ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಲ್ಲಿ ಕೆಲವು ವ್ಯಕ್ತಿಗಳು ಕೆಲವರಿಗೆ ನಾವು ಸಹಾಯ ಮಾಡುವುದಿಲ್ಲ ಅಂತ ಒಂದು ತೀರ್ಮಾನವನ್ನು ಕೈಗೊಂಡ್ರು. ಯಾಕೆಂತ ಹೇಳಿ ಅವರು ಮಾಡಿದಂತಹ ಒಂದು ತಪ್ಪಿಗೆ ಅದಕ್ಕೆ ಪ್ರತೀಕಾರವಾಗಿ ಅವರೊಂದು ತೀರ್ಮಾನವನ್ನು ಕೈಗೊಂಡದ್ದು. ಹಾಗೆ ತೀರ್ಮಾನ ಕೈಗೊಂಡವರಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹತ್ತಿರದ ಸಂಗಾತಿ ಹಜರತ್ ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹು ಅವರು ಹೇಳಿದರು ಈ ಕೂಡ ಇದ್ದರು. ಅವರು ಅಂತಹ ತೀರ್ಮಾನ ಕೈಗೊಳ್ಳಿ ಒಂದು ಕಾರಣ ಉಂಟು. ಯಾಕಂದರೆ ಆ ವ್ಯಕ್ತಿಗಳು ಮಾಡಿದಂತಹ ತಪ್ಪು ಸಣ್ಣ ತಪ್ಪು ಏನಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪತ್ನಿ ಹಜರತ್ ಆಯಿಷಾ ರದಿಯಲ್ಲಾಹು ಅನ್ಹಾ ಅವರ ಮೇಲೆ ಕಪಟ ವಿಶ್ವಾಸಿಗಳು ಸುಳ್ಳಾರೋಪವನ್ನು ಹೊರಿಸಿದರು. ಆ ಸುಳ್ಳಾರೋಪವನ್ನು ಹೊರಿಸುವವರೊಂದಿಗೆ ಸಹಕರಿಸಿದಂತಹ ಕೆಲವಾರು ವ್ಯಕ್ತಿಗಳಲ್ಲಿದ್ದರು. ಅದರಲ್ಲಿ ಒಬ್ಬರು ಮಿಸ್ತಾ ಬಿನ್ ಉಸಾಸ ಅಂತ ಹೇಳಿ ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹು ಅವರ ನಿಕಟ ಸಂಬಂಧಿಕರು. ಆ ವ್ಯಕ್ತಿ ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹು ಅವರಿಗೆ ಆ ವ್ಯಕ್ತಿಗೆ ಸಹಾಯ ಮಾಡ್ತಾ ಇದ್ರು, ರೆಗ್ಯುಲರ್ ಆಗಿ ರೇಷನ್ ಕೊಡ್ತಾ ಇದ್ರು. ಹೀಗಿರುವಾಗ ಆಯಿಷಾ ರದಿಯಲ್ಲಾಹು ಅನ್ಹಾ ಅಂತ ಹೇಳಿದರೆ ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹು ಅವರ ಮಗಳು, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪತ್ನಿ, ಅವರ ಮೇಲೆ ವ್ಯಭಿಚಾರದ ಆರೋಪವನ್ನು ಹೊರಿಸುವಂಥದ್ದು ಎಷ್ಟು ಘೋರವಾದಂತಹ ಒಂದು ಪಾಪ ಅದು. ನಿರಪರಾಧಿಯ ಮೇಲೆ ವ್ಯಭಿಚಾರದ ಆರೋಪವನ್ನು ಹೊರಿಸುವಂತಹದ್ದು, ಚಾರಿತ್ರ್ಯವಂತರ ಮೇಲೆ ವ್ಯಭಿಚಾರದ ಆರೋಪವನ್ನು ಹೊರಿಸುವಂತಹದ್ದು ಬಹಳ ಘೋರವಾದಂತಹ ಒಂದು ಪಾಪ. ಅದು ಪ್ರಚಾರ ಆದಾಗ ಸ್ವತಃ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೂ ಕೂಡ ಗೊತ್ತಿರಲಿಲ್ಲ ಅವರದ್ದು ಇಂತಹ ಒಂದು ಆರೋಪ ಉಂಟಾದಂತಹ ಸಂದರ್ಭದಲ್ಲಿ ಎಲ್ಲರೂ ನಂಬಿ ಬಿಡುವಂತಹ ಒಂದು ಸನ್ನಿವೇಶ ಅಲ್ಲಿ ನಿರ್ಮಾಣ ಆಗಿತ್ತು. ಆಗಲೂ ಕೂಡ ಅವರ ನಿರಪರಾಧಿತ್ವವನ್ನು ಸಾಬೀತುಪಡಿಸಿದ್ದು ಪವಿತ್ರ ಕುರಾನ ಸೂಕ್ತಗಳು, ದೈವಿಕ ವಚನಗಳು ಅವತೀರ್ಣಗೊಳ್ಳುವ ಮೂಲಕ ಅವರು ನಿರಪರಾಧಿ ಎನ್ನುವುದನ್ನು ಸಾಬೀತುಪಡಿಸಿ ತೋರಿಸಿಕೊಡಲಾಯಿತು. ಆಗ ನಿಜವಾಗಿ ಆ ಸಂದರ್ಭದಲ್ಲಿ ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹು ಅವರಿಗೆ ನಿಜವಾಗಿ ಅನಿಸಿತು, ಮಾಡದೇ ಇರುವಂತಹ ಒಂದು ಪಾಪಕ್ಕಾಗಿ ಚಾರಿತ್ರ್ಯವಂತ ನನ್ನ ಮಗಳ ಮೇಲೆ ಇಷ್ಟು ದೊಡ್ಡ ಆರೋಪ ಹೊರಿಸಲಿಕ್ಕೆ ಸಹಾಯ ಮಾಡಿದಂತಹ ವ್ಯಕ್ತಿಗೆ ನಾನು ಯಾಕೆ ಸಹಾಯ ಮಾಡಬೇಕು? ಆದ್ದರಿಂದ ಅವರಂತಹ ಒಂದು ನಿರ್ಧಾರವನ್ನು ಮಾಡಿದರು, ನಾನು ಇನ್ನು ಅವರಿಗೆ ಸಹಾಯ ಮಾಡೋದಿಲ್ಲ ಅಂತ ಹೇಳಿ. ಅಂತಹ ವ್ಯಕ್ತಿಗೆ ಇನ್ನು ನಾನು ಸಹಾಯ ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ಕುರ್ಆನ್ನ ಸೂಕ್ತ ಅವತೀರ್ಣಗೊಂಡಿತು ಇನ್ನೊಂದು, ವಲಾ ಯಗ್ತಲಿ ಉಲುಲ್ ಫದ್ಲಿ ಮಿನ್ಕುಂ ವಸ್ಸಾತಿ ಅನ್ ಯೂತು ಉಲಿಲ್ ಕುರ್ಬಾ ವಲ್ ಮಸಾಕೀನ ವಲ್ ಮುಹಾಜಿರೀನ ಫೀ ಸಬೀಲಿಲ್ಲಾಹಿ ವಲ್ಯಫು ವಲ್ಯಸ್ಫಹು ಅಲಾ ತುಹಿಬ್ಬೂನ ಅನ್ ಯಗ್ಫಿರಲ್ಲಾಹು ಲಕುಂ ವಲ್ಲಾಹು ಗಫೂರುರ್ ರಹೀಮ್. ನಿಮ್ಮಲ್ಲಿ ಅನುಗ್ರಹಿತರು, ನಿಮ್ಮ ಪೈಕಿ ಸಾಮರ್ಥ್ಯವುಳ್ಳವರು, ತಮ್ಮ ಸಂಬಂಧಿಕರಿಗೂ ದರಿದ್ರರಿಗೂ ಅಲ್ಲಾಹನ ಮಾರ್ಗದಲ್ಲಿ ವಲಸೆ ಹೋಗುವವರಿಗೂ ಸಹಾಯ ಮಾಡಲಿಕ್ಕಿಲ್ಲವೆಂಬ ಪ್ರತಿಜ್ಞೆ ಮಾಡಿಬಿಡಬಾರದು. ಅವರನ್ನು ಕ್ಷಮಿಸಿ ಬಿಡಬೇಕು, ಮನ್ನಿಸಬೇಕು. ಅಲ್ಲಾಹನು ನಿಮ್ಮನ್ನು ಕ್ಷಮಿಸಬೇಕು ನೀವು ಇಚ್ಛಿಸುವುದಿಲ್ಲವೇ? ಈ ಒಂದು ಪ್ರಶ್ನೆ ಅಬೂಬಕರ್ ಸಿದ್ದಿಕ್ ರಲಿಯಲ್ಲಾಹು ಅವರ ಮನಸ್ಸಿಗೆ ನಾಟಿತು, ಅವರ ಹೃದಯಕ್ಕೆ ನಾಟಿತು. ಅಲಾ ತುಹಿಬ್ಬೂನ ಅನ್ ಯಗ್ಫಿರಲ್ಲಾಹು ಲಕುಂ, ಅಲ್ಲಾಹ ನಿಮಗೆ ಕ್ಷಮಿಸಬೇಕು ಅಂತ ನೀವು ಆಗ್ರಹಿಸುವುದಿಲ್ಲವೇ? ನೀವು ಜನರಿಗೆ ಕ್ಷಮಿಸುವ ಮೂಲಕ ಅಲ್ಲಾಹ ನಿಮ್ಮನ್ನು ಕ್ಷಮಿಸ್ತಾನೆ, ನೀವು ಅಲ್ಲಾಹ ನಿಮ್ಮನ್ನು ಕ್ಷಮಿಸಬೇಕು ಅಂತ ಆಗ್ರಹಿಸುವುದಿಲ್ಲವೇ ಎನ್ನುವಂತಹ ಒಂದು ಪ್ರಶ್ನೆ ಅಲ್ಲಾಹ್ ಅತ್ಯಂತ ಕ್ಷಮಾಶೀಲನು, ಕರುಣಾನಿಧಿಯೂ ಆಗಿರುತ್ತಾನೆ. ನಿಮ್ಮ ಪಾಪಗಳನ್ನು ಕ್ಷಮಿಸಲಿಕ್ಕೆ ಅಲ್ಲಾಹನು ಸಿದ್ಧನಿದ್ದಾನೆ, ಜನರ ತಪ್ಪುಗಳನ್ನು ಕ್ಷಮಿಸಲಿಕ್ಕೆ ನೀವು ಸಿದ್ಧರಿಲ್ಲವೇ ಎನ್ನುವ ಒಂದು ಪ್ರಶ್ನೆ. ಇದರ ಹಿನ್ನೆಲೆಯಲ್ಲಿ ನಾವು ಅವಲೋಕನ ಮಾಡಬೇಕು. ಆಗಲೇ ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ತೀರ್ಮಾನ ಮಾಡಿಬಿಟ್ರು, ಇಲ್ಲ, ನಾನು ನನ್ನ ನಿರ್ಧಾರದಿಂದ ಹಿಂದೆ ಸರಿದಿದ್ದೇನೆ, ನಾನು ಇನ್ನೂ ಕೂಡ ಅವರಿಗೆ ಸಹಾಯ ಮಾಡ್ತೇನೆ ಎನ್ನುವಂತಹ ತೀರ್ಮಾನವನ್ನು ಕೈಗೊಂಡರು.